ಗೋನವಾರ ಎಂಬ ಸರ್ವಧರ್ಮ ಭಾವೈಕ್ಯತೆಯ ಪುಣ್ಯಕ್ಷೇತ್ರ, ಸರ್ವ ಜನಾಂಗದ ಶಾಂತಿಯ ಸುಕ್ಷೇತ್ರ, ಪರಮ ಪೂಜ್ಯ ಶ್ರೀ ಗುರು ಗಫೂರ್ ತಾತನವರು 1994ರಿಂದ ಗೋನವಾರ ಗ್ರಾಮದಲ್ಲಿ ಬಂದು ನೆಲೆಸಿ ಗೋನವಾರ ಎಂಬ ಕುಗ್ರಾಮವನ್ನು ಸುಗ್ರಾಮವನ್ನಾಗಿ ಮಾಡಿ ಪರಮ ಪೂಜ್ಯ ಗುರುವರ್ಯರು ಮೂಲತಃ ಗೋನವಾರ ಗ್ರಾಮದವರು. ಅನಿವಾರ್ಯ ಕಾರಣಗಳಿಂದ ಅವರ ಕುಟುಂಬವು ಮಾನ್ವಿ ತಾಲೂಕಿನ ಚಿಕ್ಕಲ್ಪರಿ ಗ್ರಾಮಕ್ಕೆ ವಲಸೆ ಹೋಗಿ ಅಲ್ಲಿ ತಮ್ಮ ಬಾಲ್ಯದ ಜೀವನವನ್ನು ಕಳೆದು, ಆ ಬಾಲ್ಯಕಾಲ ಇದ್ದಾಗ ಅವರು ಮುಂಬೈಗೆ ಹೋಗಿ ಮುಂಬೈನಲ್ಲಿರ್ತಕ್ಕಂಥ ಆಜಿ ಮಲಂಗ ಬಾಬರವರ ದಿವ್ಯ ದರ್ಶನವನ್ನು ಮಾಡಿಕೊಂಡು ಅಲ್ಲಿ ಆ ಪುಣ್ಯಕ್ಷೇತ್ರದಲ್ಲಿ ಪರಮ ಪೂಜ್ಯ ಗುರುಗಳಿಗೆ ಮೂಲ ದೇವರು ಆಗಿರುವಂತಹ ಗೋನವಾರ್ ಗ್ರಾಮದ ಅಬ್ಬಾಸಲಿ ತಾತನವರ ಸೇವೆಯನ್ನು ಮಾಡಿ ಗೋನವಾರ್ ಪುರದ ಹೆಸರನ್ನು ಬೆಳಗಿಸಿ ಎನ್ನುವ ಸಂದೇಶದ ಮುಖಾಂತರ ಪರಮ ಪೂಜ್ಯ ಗುರುವರಿಯರು ಗೋನವಾರ್ ಗ್ರಾಮಕ್ಕೆ ಆಗಮಿಸಿ ಗೋನವಾರ್ ಗ್ರಾಮದಲ್ಲಿರುವಂತಹ ಮೊಹರಂ ಹಬ್ಬದ ಮಸೀದಿ ಗುಡಿಯನ್ನು, ಗೋನವಾರ್ ಗ್ರಾಮದ ಸಮಸ್ತ ದೈವ ವೃಂದದವರನ್ನು ಮತ್ತು ಸಕಲ ಸದ್ಭಕ್ತಾದಿಗಳನ್ನು ಅವರ ಮನಸ್ಸನ್ನು ಗೆದ್ದು ಮೊದಲು ಮೊಹರಂ ಹಬ್ಬವನ್ನು ಎಲ್ಲ ಊರಿನಲ್ಲಿ ಯಾವ ರೀತಿಯಾಗಿ ಆಚರಣೆ ಮಾಡ್ತಿದ್ದರೋ ಗೋನವಾರ ಗ್ರಾಮದಲ್ಲಿ ಸಹ ಬಹಳ ಸಿಂಪಲ್ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದರು. ಎಂಡೆ ಮತ್ತು ಸೆಗಣಿಯಿಂದ ಸಾರಿಸುವಂತಹ ಮಸೀದಿ ಗುಡಿಯನ್ನು ಭಕ್ತರ ಸಹಾಯ ಸಹಕಾರದೊಂದಿಗೆ ಜೀರ್ಣೋದ್ಧಾರ ಮಾಡಿ ಇಂದಿಗೆ 3 ದಶಕಗಳ ಕಾಲ ಪ್ರತಿ ಗುರುವಾರ ಪ್ರತಿ ಅಮಾವಾಸ್ಯೆಗೆ ಬರುವಂತಹ ಸಾವಿರಾರು ಭಕ್ತರ ಕಷ್ಟ ಕಾರ್ಪಣ್ಯಗಳಿಗೆ ಕಳೆದು ಅವರ ಯೋಗಕ್ಷೇಮವನ್ನು ವಿಚಾರ ಮಾಡಿ ಭಕ್ತರ ಬಂಧು ಆಗಿರುವಂತಹ ಗುರು 30 ವರ್ಷಗಳ ಕಾಲ ಗೋನವಾರ ಗ್ರಾಮದಲ್ಲಿ ಮೊಹರಂ ಹಬ್ಬವನ್ನು ಸಡಗರದಿಂದ, ಸಂಭ್ರಮದಿಂದ, ಉಲ್ಲಾಸದಿಂದ ಆಚರಣೆ ಮಾಡ್ತಕ್ಕಂಥ ಸಂಪ್ರದಾಯ ಇಲ್ಲಿಗೂ ಮುಂದುವರಿತಾ ಇದೆ. ಹೋದ ವರ್ಷ 30ನೇ ವರ್ಷದಲ್ಲಿ ಪರಮ ಪೂಜ್ಯ ಸದ್ಗುರು ಅಬ್ಬಾಸ್ ಅಲಿನವ ತಾತನವರ ಪಾಂಜಾವನ್ನು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಭಕ್ತರ ಸಹಾಯ ಸಹಕಾರದೊಂದಿಗೆ ಬಂಗಾರದ ಮೂರ್ತಿಯನ್ನು ಮಾಡಿ ಭಕ್ತರ ಬಾಳು ಬಂಗಾರವಾಗಲಿ ಎನ್ನುವ ಉದ್ದೇಶದೊಂದಿಗೆ ಮೊಹರಂ ಹಬ್ಬವನ್ನು ಆಚರಣೆ ಮಾಡಿದರು. ಈ ವರ್ಷವೂ ಸಹ 31ನೇ ವರ್ಷದ ಮೊಹರಂ ಹಬ್ಬವೂ ಸಹ ಸದ್ಗುರು ಅಬ್ಬಾಸ್ ಅಲಿ ತಾತನವರ ಆಶೀರ್ವಾದದೊಂದಿಗೆ, ಪರಮ ಪೂಜ್ಯ ಗುರುಗಳ ಕೃಪೆಯೊಂದಿಗೆ, ಊರಿನ ಗುರು ಹಿರಿಯರ ದೈವ ವೃಂದದವರ ಅನುಗ್ರಹದೊಂದಿಗೆ, ಸದ್ಗುರುವಿನ ಸೇವಾ ಸಮಿತಿಯ ಕಾರ್ಯಕರ್ತರು, ಸದ್ಗುರುವಿನ ಸಕಲ ಭಕ್ತಾದಿಗಳ ಸಹಾಯ ಸಹಕಾರದೊಂದಿಗೆ ವಿಜೃಂಭಣೆಯಿಂದ, ವೈಭವದಿಂದ, ಸಡಗರದಿಂದ, ಸಂಭ್ರಮದಿಂದ ನೆರವೇರುವಂತಹ ಕ್ಷಣವನ್ನು ನಾವು ನೀವೆಲ್ಲರೂ ಕಣ್ತುಂಬಿಕೊಳ್ತಾ ಇದ್ದೀವಿ.
3/7/2025ರಂದು ಸದ್ಗುರು ಅಬ್ಬಾಸ್ ಅಲಿ ತಾತನವರ ಆರನೇ ದಿನದ ಸವಾರಿಗೆ ಆಂಧ್ರ ಪ್ರದೇಶ, ತೆಲಂಗಾಣ, ಕರ್ನಾಟಕ, ಕೇರಳ, ಮಹಾರಾಷ್ಟ್ರದಿಂದ ಮತ್ತು ಬೇರೆ ಬೇರೆ ರಾಜ್ಯಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಬಂದಂತಹ ಭಕ್ತಾದಿಗಳು ತಮ್ಮ ಭಕ್ತಿ ಭಾವದೊಂದಿಗೆ ಶ್ರದ್ಧೆಯಿಂದ, ಶಾಂತಿಯಿಂದ ತಮ್ಮ ಅರಿಕೆಗಳನ್ನು ಭಗವಂತನಿಗೆ ಸಮರ್ಪಿಸಿ ದೇವರ ದಿವ್ಯ ದರ್ಶನವನ್ನು ಮಾಡಿಕೊಂಡು ಗುರುಗಳ ಆಶೀರ್ವಾದವನ್ನು ಪಡೆದುಕೊಳ್ತಕ್ಕಂಥದ್ದು ನಾವು ನೀವೆಲ್ಲರೂ ಕಣ್ಣು ತುಂಬಿಕೊಳ್ತಾ ಇದ್ದೀವಿ. ಇಂದು ಬೆಳಗಿನ ಜಾವ ಬ್ರಹ್ಮಿ ಮುಹೂರ್ತದಲ್ಲಿ ಸದ್ಗುರು ಅಬ್ಬಾಸಲಿ ತಾತನವರ ಪಾಂಜವು ಬಂಗಾರದ ಮೂರ್ತಿಯ ಸವಾರಿಯು ಬಗೆ ಬಗೆಯ ಹೂಗಳಿಂದ, ಪುಷ್ಪಗಳಿಂದ ಅಲಂಕೃತವಾಗಿ ಬೆಳಗಿನ ಜಾವ ಬ್ರಹ್ಮಿ ಮುಹೂರ್ತದಲ್ಲಿ ಸವಾರಿಯು ಹೊರಟು ದೇವಿಯ ಆರಾಧಕರಾದ ಪರಮಪೂಜ್ಯ ಗುರುಗಳು ಗೋನ್ವಾರ್ ಗ್ರಾಮದ ಗ್ರಾಮ ದೇವತೆಯಾಗಿರುವಂತಹ ಶ್ರೀ ಮಾರಿಕಾಂಬಿಕಾ ದೇವಿಯ ದೇವಸ್ಥಾನದಲ್ಲಿ ಮುಂದಿನ ವರ್ಷದ ಆಗು ಹೋಗುಗಳ ಬಗ್ಗೆ ರೈತರ ಜೀವನಾಡಿಯಾಗಿರ್ತಕ್ಕಂಥ ಹೇಳಿಕೆಗಳನ್ನು ಹೇಳಿ.